prana prathishtana ಸಂಸ್ಥಾ ವತಿಯಿಂದ ನಿರಂತರವಾಗಿ ನಡೆಯುತ್ತಿರುವ ಸ್ವಚ್ಛತಾ ಅಭಿಯಾನಗಳಲ್ಲಿ ಪವಿತ್ರ ಶಾಂಭವಿ ಯೋಜನೆಯು ಪ್ರಮುಖ ಪಾತ್ರ ವಹಿಸಿದೆ. ಈ ಎಲ್ಲಾ ಕಾರ್ಯಕ್ರಮಗಳನ್ನು ಗಮನಿಸುತ್ತಿದ್ದ sri vyasa maharshi ವಿದ್ಯಾಪೀಠ ಶಾಲೆಯ ಟ್ರಸ್ಟಿಯಾದಂತಹ ಶ್ರೀ ನರಸಿಂಹ ಪೈಯವರು ತಮ್ಮ ಶಾಲಾ ಶಿಕ್ಷಕರು ಮತ್ತು ಎಂಟನೇ ತರಗತಿ ವಿದ್ಯಾರ್ಥಿಗಳ ಜೊತೆ ಪೂರ್ವ ನಿರ್ಧಾರದಂತೆ mulki ಯ bappanadu ದೇವಸ್ಥಾನದ ಬಳಿ ಸಭೆ ಸೇರಿದರು. ಸ್ವಯಂ ಸೇವಕರು, ಶಿಕ್ಷಕರು ಮತ್ತು ವಿದ್ಯಾರ್ಥಿಗಳು ಎಲ್ಲಾ ಮುಂಜಾಗ್ರತಾ ಕ್ರಮಗಳನ್ನು ಅನುಸರಿಸಿಕೊಂಡು ಶಾಂಭವಿ ನದಿ ತೀರಕ್ಕೆ ಜಾಥದ ಮೂಲಕ ಹೊರಟೆವು. ನೂರು ವಿದ್ಯಾರ್ಥಿಗಳು ಮತ್ತು ಇಪ್ಪತ್ತೈದು ಸ್ವಯಂ ಸೇವಕರು ಸೇರಿ ಸುಮಾರು ಆರುನೂರು ಮೀಟರ್ ಅಂತರದಲ್ಲಿ ಇದ್ದ ಎಲ್ಲಾ ಪ್ಲಾಸ್ಟಿಕ್ ವಸ್ತುಗಳು ಮತ್ತು ಗಾಜಿನ ಬಾಟಲಿಗಳನ್ನು ಸಂಗ್ರಹಿಸಲಾಯಿತು. sri vyasa maharshi ವಿದ್ಯಾಪೀಠ ಶಾಲೆಯು blue campaign ಅಭಿಯಾನದಲ್ಲಿ ತಮ್ಮ ಕಾರ್ಯಚಟುವಟಿಕೆಗಳನ್ನು ಮಾಡಿದ ಅನುಭವವನ್ನು ಹೊಂದಿದ್ದ ಕಾರಣ ತುಂಬಾ ಉತ್ಸಾಹದಿಂದ ಈ ಸ್ವಚ್ಛತಾ ಕಾರ್ಯದಲ್ಲಿ ಭಾಗಿಯಾದರು. ಇಂಥ ಕಾರ್ಯಕ್ರಮದಲ್ಲಿ ಭಾಗಿಯಾಗುವುದರಿಂದ ಮಕ್ಕಳಲ್ಲಿ ಸ್ವಚ್ಛತೆಯ ಅರಿವು ಮೂಡಿಸುವುದು ಶಾಲೆಯ ಉದ್ದೇಶವಾಗಿತ್ತು ಮತ್ತು ಈ ಯೋಜನೆ ಅವರಿಗೆ blue campaign ಅಭಿಯಾನದ ಒಂದು ಭಾಗವೇ ಆಗಿತ್ತು. ಇಂದಿನ ಈ ಕಾರ್ಯದಲ್ಲಿ ಮೂವತ್ತೈದು ಗೋಣಿಗಳಷ್ಟು ಪ್ಲಾಸ್ಟಿಕ್ ವಸ್ತುಗಳು ಮತ್ತು ಇಪ್ಪತ್ತೈದು ಗೋಣಿಗಳಷ್ಟು ಗಾಜಿನ ಬಾಟಲಿಗಳು ಸಂಗ್ರಹವಾದವು.
prana prathishtana ಸಂಸ್ಥೆಯ ವತಿಯಿಂದ ಇವತ್ತು ವ್ಯಾಸ ಮಹರ್ಷಿ ವಿದ್ಯಾಪೀಠದ ಮಕ್ಕಳಿಗೆ ಈ ನದಿ ತೀರದ ಸ್ವಚ್ಛತೆಯ ಕಾರ್ಯಕ್ರಮವನ್ನು ಹಮ್ಮಿಕೊಂಡದ್ದು ಬಹಳ ಉತ್ಕೃಷ್ಟವಾಗಿದೆ. ಯಾಕಂತ ಹೇಳಿದರೆ ಇವತ್ತಿನ ಪರಿಸ್ಥಿತಿಯಲ್ಲಿ ನದಿ ಮೂಲ, ಜಲಮೂಲ ಇವನ್ನು ಸ್ವಚ್ಛತೆಗೊಳಿಸದೇ ಇದ್ದರೆ ಮುಂದಿನ ಪೀಳಿಗೆ ಪರಿತಪಿಸಬೇಕಾಗ್ತದೆ. ಬಹುಶಃ ಇದೊಂದು ಶಾಂಭವಿ ಕಾಲಿಂಗ್ ಅನ್ನುವಂಥ ಒಂದು ಕಾನ್ಸೆಪ್ಟ್ ಅಂತ ಹೇಳಿದರೂ ಕೂಡ ತಪ್ಪಾಗಲಿಕ್ಕಿಲ್ಲ. ಈ ನದಿ ಸಾಣೂರಿನಿಂದ ಹುಟ್ಟಿ ಆ ಬಳಿಕ ಧೂಪದಕಟ್ಟೆ, ನಿಟ್ಟೆ, ಬೋಳ, ಮುಂಡ್ಕೂರು, ಇನ್ನ, ಪಲಿಮಾರು, hejamadi ಯಾಗಿ ಈ ಸಮುದ್ರವನ್ನು ಸೇರುವಂಥದ್ದು. ಈ ಒಂದು ಸಂದರ್ಭದಲ್ಲಿ ನಾವು ಈ ಎಲ್ಲ ನದಿ ಪಾತ್ರದಲ್ಲಿ ಕೂಡ ಧಾರ್ಮಿಕತೆಯಿಂದ ನೋಡೋದಾದರೆ ದೇವರುಗಳು ಎಲ್ಲ ನದಿ ಕಟ್ಟೆಯಲ್ಲಿ ಜಳಕ ಸ್ನಾನವನ್ನು ಮಾಡ್ತಾರೆ. ನಮಗೆ ಧಾರ್ಮಿಕತೆಯನ್ನು ನಾವು ಎಷ್ಟೊಂದು ರೀತಿಯಲ್ಲಿ ವೈಭವೀಕರಿಸ್ತೇವೆ, ಆ ನದಿ ನೀರನ್ನು ಕೂಡ ಅದೇ ರೀತಿಯಲ್ಲಿ ವೈಭವೀಕರಿಸಬೇಕು. ಯಾಕಂತ ಹೇಳಿದರೆ ಸ್ವಚ್ಛತೆಯ ಮೂಲಕ ವೈಭವೀಕರಿಸಬೇಕು. ಇದನ್ನು ಉಳಿಸುವಂತಹ ಪಾವಿತ್ರತೆ ನಮ್ಮ ಎಲ್ಲರ ಮೇಲಿದೆ. ದಯವಿಟ್ಟು ನೀವು ಯಾವುದೇ ನಿಮ್ಮ ಕಸವನ್ನು ನದಿಗೆ ಎಸೆಯಬೇಡಿ.
ಈ ಕಾರ್ಯಕ್ರಮಕ್ಕೆ ಫಲಾಹಾರದ ವ್ಯವಸ್ಥೆ ಮಾಡಿದ ಶ್ರೀ ನರಸಿಂಹ ಪೈಯವರಿಗೆ ಧನ್ಯವಾದಗಳು.
ನಮಸ್ಕಾರ, ನಾನು ಕುಲ್ಯಾಡಿ ನರಸಿಂಹ ಪೈ, sri vyasa maharshi ಶಾಲೆ ಕಿಲ್ಪಾಡಿ mulki ಇದರ ಆಡಳಿತ ಮಂಡಳಿಯ ಅಧ್ಯಕ್ಷನಾಗಿದ್ದೇನೆ. ಪ್ರಾಣ ಪ್ರತಿಷ್ಠಾನದವರು ಸಹ ಇದಕ್ಕೂ ಮೊದಲು ಹಲವಾರು ಈ ಥರ ಪರಿಸರ ನೈರ್ಮಲ್ಯೀಕರಣ ಕಾರ್ಯಕ್ರಮದಲ್ಲಿ ತಮ್ಮ ಪಾಲನ್ನು ಕೊಡ್ತಾ ಬಂದಿದ್ದಾರೆ. ಮುಖ್ಯವಾಗಿ ಅವರು ನಮ್ಮ ಈ ಶಾಂಭವಿ ನದಿ, ನಮ್ಮ ಊರಿನ ಒಂದು ಜೀವನದಿ, ಅದರ ತಟವನ್ನು ಆವಾಗ ಆವಾಗ ಸ್ವಚ್ಛಗೊಳಿಸ್ತಾ ಬಂದಿದ್ದಾರೆ. ಇವತ್ತು ಅವರ ಜೊತೆ ಈ ಕಾರ್ಯಕ್ರಮವನ್ನು ಮಾಡಲು ನಮಗೆ ತುಂಬ ಸಂತೋಷವಾಗ್ತಾ ಇದೆ.
ಪರಿಸರ ನಮ್ಮೆಲ್ಲರ ಆಸ್ತಿ, ಅದನ್ನು ಸ್ವಚ್ಛವಾಗಿ ಇಡುವುದು ನಮ್ಮೆಲ್ಲರ ಕರ್ತವ್ಯ ಎಂಬುದು ಸೇರಿದ್ದ ನಮ್ಮೆಲ್ಲರ ಧ್ಯೇಯವಾಗಿತ್ತು. ಈ ಅಭಿಯಾನವು ಯಶಸ್ವಿಯಾಗಲು ಸಹಕರಿಸಿದ sri vyasa maharshi ವಿದ್ಯಾಪೀಠ ಶಾಲೆಯ ಮುಖ್ಯೋಪಾಧ್ಯಾಯಿನಿ ಶ್ರೀಮತಿ ಚಂದ್ರಿಕಾ ಭಂಡಾರಿ, ಆಡಳಿತ ಮಂಡಳಿ, ಶಿಕ್ಷಕರು ಹಾಗೂ ವಿದ್ಯಾರ್ಥಿಗಳಿಗೆ ಮತ್ತು ನಿಸ್ವಾರ್ಥ ಭಾವದಿಂದ ಸಹಕರಿಸಿದ ಎಲ್ಲಾ ಸ್ವಯಂ ಸೇವಕರಿಗೆ ಹಾಗೂ ಕಸ ವಿಲೇವಾರಿ ಜವಾಬ್ದಾರಿಯನ್ನು ಹೊತ್ತ mulki ನಗರ ಪಂಚಾಯಿತಿಗೆ ಪ್ರಾಣ ಪ್ರತಿಷ್ಠಾನ ಸಂಸ್ಥಾ ವತಿಯಿಂದ ಧನ್ಯವಾದಗಳು.
ಇತ್ತೀಚಿನ ದಿನಗಳಲ್ಲಿ ಈ ಪ್ಲಾಸ್ಟಿಕ್ ಪ್ಲಾಸ್ಟಿಕ್ ಒಂದು ದೊಡ್ಡ ಪರಿಸರ ಹಾನಿಕರವಾದಂಥ ಒಂದು ಮ್ಯಾಟೀರಿಯಲ್ ಆಗಿ ಹೊರಹೊಮ್ಮುತ್ತಾ ಇದೆ. ಪ್ಯಾಕಿಂಗಿಗಾಗಲಿ, ಎಲೆಕ್ಟ್ರಿಕಲ್, ಆಟೋಮೊಬೈಲು, ನಾವು ನೀವು ಯಾವುದೇ ಒಂದು ಪ್ಲಾಸ್ಟಿಕ್ಕಿನ ಉಪಯೋಗ ಇಲ್ಲದೇ ಇರುವಂಥ ಕ್ಷೇತ್ರ ಯಾವುದೂ ಇಲ್ಲ. ಆದರೆ ಅದರ ನಂತರ ಆ ಬಳಕೆ ಆದ ನಂತರ ನಾವು ಏನು ಮಾಡ್ತೇವೆ ಅನ್ನೋದು ಬಹಳ ಮುಖ್ಯ.
ಪ್ರಾಣ ಪ್ರತಿಷ್ಠಾನ ಆಯೋಜಿಸಿರುವ ಈ ಅಭಿಯಾನವು ನಿರಂತರವಾಗಿ ಸಾಗಲಿದ್ದು, ತಮಗೂ ಈ ಸ್ವಚ್ಛತಾ ಅಭಿಯಾನದಲ್ಲಿ ಭಾಗವಹಿಸಲು ಅವಕಾಶವಿದೆ. ಸಂಘ ಸಂಸ್ಥೆಗಳು, ಶಾಲಾ ವಿದ್ಯಾರ್ಥಿಗಳು, ಕಾಲೇಜು ವಿದ್ಯಾರ್ಥಿಗಳು, ಗೆಳೆಯರ ಬಳಗ ಹಾಗೂ ಸಾರ್ವಜನಿಕರು ಕೂಡ ನಮ್ಮೊಂದಿಗೆ ಸೇರಿ ಈ ಅಭಿಯಾನದಲ್ಲಿ ಭಾಗವಹಿಸಿ ಪ್ರಕೃತಿಗೆ ನಿಮ್ಮ ಕೊಡುಗೆಯನ್ನು ನೀಡಬಹುದಾಗಿದೆ.
ನಮ್ಮ ಶಾಲೆಗೆ ನಮ್ಮ ಶಿಕ್ಷಣ ಇಲಾಖೆಯಿಂದ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಫಿಶರೀಸ್ ಕಾಲೇಜ್ mangaluru ಇಲ್ಲಿ ಒಂದು ಟ್ರೈನಿಂಗಿಗೆ ಕರೆದ್ರು. ಅಲ್ಲಿ ನೋಡಿದರೆ ಈ ಟೆರಿ ಎನ್ನುವಂಥ ಸಂಸ್ಥೆ ಚೆನ್ನೈ ಬೇಸ್ಡ್, ಇವರದ್ದು ಉದ್ದೇಶ ಏನಂತ ಹೇಳಿದರೆ the energy and resources institute ಅಂತ ಹೇಳಿ. ಹಾಗೆ ಇವರೊಂದಿಗೆ U S consulate general Chennai ಇವರು ಸೇರಿಕೊಂಡು ಒಂದು ಮಹತ್ವಾಕಾಂಕ್ಷಿ ಯೋಜನೆಯನ್ನು ಹಾಕಿಕೊಂಡಿದ್ರು. ಇದರ ಅಡಿಯಲ್ಲಿ blue campaign ನಮ್ಮ ಶಾಲೆಗೆ ಎಲ್ಲ ಭೇಟಿ ಕೊಟ್ಟರು. ಭೇಟಿ ಕೊಡುವಾಗ ವಿದ್ಯಾರ್ಥಿಗಳು ಏನೇನು ಮಾಡಿದ್ದಾರೆ ಎನ್ನುವಂತಹ ಅವರ ಪ್ರಾಜೆಕ್ಟ್ಸ್ಗಳನ್ನೆಲ್ಲ ನೋಡಿದಾಗ ನಮ್ಗೆ ಗೊತ್ತಿರಲಿಲ್ಲ ನಾವು ಸಿಲೆಕ್ಟ್ ಆಗಿದ್ದೇವೆ ಅಂತ ಹೇಳಿ. ಆದರೆ ಅವರು ಚೆನ್ನೈಗೆ ಹೋದ ನಂತರ ನಮಗೆ ಪತ್ರ ಬಂತು. ಅದರಲ್ಲಿ ನಮ್ಮ ಸ್ಕೂಲಿದ್ದು ಮಕ್ಕಳ ಸದುದ್ದೇಶಗಳನ್ನು ನೋಡಿ ಅವರಿಗೆ ಇಷ್ಟ ಆಗಿ ಬೆಸ್ಟ್ ಐಡಿಯಾ ಅವಾರ್ಡ್ ಎನ್ನುವಂಥದ್ದು ನಮ್ಮ ಶಾಲೆಗೆ ಸಿಕ್ಕಿತು. ಹಾಗೆಯೇ ಮುಂದೆ ಇದನ್ನು ಮುಂದುವರಿಸಿಕೊಂಡು ಹೋಗುವಂತಹ ಫೇಸ್ ಟೂ ಪ್ರಾಜೆಕ್ಟಲ್ಲಿ ನಮ್ಮನ್ನು ಆಯ್ಕೆ ಮಾಡಿದರು. ಇವತ್ತಿನ ನಮಗೆ ದೊಡ್ಡ ನಾವು ಎದುರಿಸ್ತಿರುವಂತಹ ಸಂಕಷ್ಟವಾದಂತಹ ಪ್ಲಾಸ್ಟಿಕ್ ಪ್ಲಾಸ್ಟಿಕ್ಗಳನ್ನು ನೀರಿನ ಮೂಲಕ್ಕೆ ಸೇರಿಸಿ ಅದರಿಂದ ಯಾವ ರೀತಿಯಲ್ಲಿ ಪೊಲ್ಯೂಷನ್ ಉಂಟಾಗ್ತದೆ ಎನ್ನುವಂಥ ಅರಿವನ್ನು ಶಾಲಾ ಮಕ್ಕಳಲ್ಲಿ, ಅವರ ಹೆತ್ತವರಲ್ಲಿ, ಹಾಗೆಯೇ ಎಲ್ಲ ನಮ್ಮ ಜ ಜನರಿಗೆ, ಪರಿಸರಕ್ಕೆ ಮೂಡಿಸುವಂತಹ ಕಾರ್ಯಕ್ರಮ. ಈ ಕಾರ್ಯಕ್ರಮದ ಅಂಗವಾಗಿ ನಾವು ಇವತ್ತು ನಮ್ಮದೇ ಪರಿಸರದಲ್ಲಿರುವಂತಹ ಶಾಂಭವಿ ನದಿಯ ದಡಗಳನ್ನು ಪ್ಲಾಸ್ಟಿಕ್ ಮುಕ್ತವಾಗಿ ಮಾಡಲಿಕ್ಕೆ ಇದನ್ನು ಸ್ವಚ್ಛತೆಗೊಳಿಸುವಂತಹ ಅಭಿಮಾನ ಅಭಿಯಾನವನ್ನು ಕೈಗೊಂಡಿದ್ದೇವೆ. ಇದಕ್ಕೆ ನಮ್ಮೊಂದಿಗೆ ಹಲವರು ಸಹಕರಿಸಿದ್ದಾರೆ. ಹಾಗಾಗಿ ಅವರಿಗೆಲ್ಲರಿಗೂ ನಾನು ಧನ್ಯವಾದಗಳನ್ನು ಹೇಳ್ ಹೇಳ್ತೇನೆ. ಈ ಅಭಿಯಾನ ಮುಂದುವರಿಲಿಕ್ಕಿದೆ. ಇದರಲ್ಲಿ ಇನ್ನೂ ಹೆಚ್ಚಿನ ಜನರು, ಹೆಚ್ಚಿನ ಸಂಸ್ಥೆಗಳು ನಮ್ಮೊಂದಿಗೆ ಸಹಕಾರ ಕೊಡ್ತೇವೆ ಅಂತ ಹೇಳಿ ಆಶ್ವಾಸನೆ ನೀಡಿದ್ದಾರೆ. ಹೀಗೆ ಈ ಪರಿಸರ ಜಾಗೃತಿ ನಮ್ಮ ಶಾಲಾ ವಿದ್ಯಾರ್ಥಿಗಳಿಂದ ಪ್ರಾರಂಭಿಸಿ ಇದು ಎಲ್ಲ ಕಡೆ ಹರಡಿ ಪ್ಲಾಸ್ಟಿಕ್ ಬಳಕೆಯನ್ನು ಕಡಿಮೆ ಮಾಡುವಂತಹ ವಿಧಾನಗಳನ್ನು ಪರಿಸರಕ್ಕೆ ತಿಳಿಸಿಕೊಡುವುದು ಈ ಅಭಿಯಾನದ ಮುಖ್ಯ ಉದ್ದೇಶ.
ಈ ಸ್ವಚ್ಛತಾ ಅಭಿಯಾನದಲ್ಲಿ ಹೆಚ್ಚಾಗಿ ಶ್ರಮದಾನವನ್ನು ಮಾಡುವುದರಿಂದ ತಾವು ಸ್ವಯಂ ಪ್ರೇರಿತರಾಗಿ ಭಾಗವಹಿಸಿ. ಇನ್ನು prana prathishtana ಸಂಸ್ಥೆಯು ನಡೆಸುತ್ತಿರುವ ಈ ಕಾರ್ಯಕ್ರಮಗಳಿಗೆ ಸ್ಪಾನ್ಸರ್ಗಳಾಗುವ ಅವಕಾಶ ಕೂಡ ತಮಗೆ ಇದೆ. ಬನ್ನಿ, ನಮ್ಮ ಈ ಅಭಿಯಾನಗಳಲ್ಲಿ ಭಾಗವಹಿಸಿ ಪ್ರಕೃತಿಗೆ ನಮ್ಮಿಂದಾದ ಸೇವೆಯನ್ನು ಮಾಡೋಣ.
ಪ್ರಾಣ ಪ್ರತಿಷ್ಠಾನದವರು ನಮ್ಮ ಜವಾಬ್ದಾರಿಯನ್ನು ಅವರು ಹಂಚಿಕೊಂಡಿದ್ದಾರೆ. ಯಾಕಂದರೆ ನಾವೇ ಶಾಲೆಯ ವತಿಯಿಂದ ಈ ಥರ ನದಿ ತೀರಕ್ಕೆ ಬಂದು ಇಲ್ಲಿ ಮಕ್ಕಳನ್ನೆಲ್ಲ ಅವರೊಂದು ಹೊಂದಿಸ್ಕೊಳ್ಳೋದಂದರೆ ನಮಗೆ ಸ್ವಲ್ಪ ಜವಾಬ್ದಾರಿ ಏನಿದೆಯೋ ಆ ಜವಾಬ್ದಾರಿಯಲ್ಲಿ ಬಹಳಷ್ಟು ಭಾಗವನ್ನು ಅವರು ತೆಗೆದುಕೊಂಡಿದ್ದಾರೆ. ಈ ಪೂರ್ತಿ ಸ್ವಚ್ಛತಾ ಕಾರ್ಯಕ್ರಮದ ಬಗ್ಗೆ ಏನೇನು ಪೂರ್ವ ತಯಾರಿ ಇದೆಯೋ ಎಲ್ಲವನ್ನು ಅವರು ತಯಾರಿ ಮಾಡಿದ್ದಾರೆ. ಇನ್ನು ಮುಂದಕ್ಕೂ ಸಹ ನಾವು ಇದೇ ಥರ ಕಾರ್ಯಕ್ರಮ ಬೇರೆ ಕ್ಲಾಸಿನ ಮಕ್ಕಳ ಜೊತೆ ಸಹ ಮಾಡಲಿಕ್ಕೆ ನಮಗೆ ಆಸಕ್ತಿ ಇದೆ. ಯಾಕಂದರೆ ನಮ್ಮ ಇಡೀ ಶಾಲೆಯ ಮಕ್ಕಳು ಸಹ ಈ ಪ್ಲಾಸ್ಟಿಕ್ ಅನ್ನು ವೇಸ್ಟ್ ಮಾಡದ ಹಾಗೆ ಅದರ ಉಪಯೋಗವನ್ನು ಹೇಗೆ ಮಾಡಬೇಕೆನ್ನುವ ಬಗ್ಗೆ ಪಾಠ ಈ ಪ್ರಕೃತಿಯ ಮಡಿಲಲ್ಲಿ ಅದು ಇವತ್ತು ಆಗಿದೆ.
I am so glad to perform, participated in this Shambavi river cleaning. My mother told, why are you going like this? They are all the waste. You will get the infection. So my teacher forced to come here. So when I came here, I there is a positive energy in it, in this program. When we cleaned the surroundings, we felt very glad to pa- participate in this program.
ನನ್ನ ಹೆಸರು ನಿರೀಕ್ಷಾ. ನಾವೆಲ್ಲರೂ sri vyasa maharshi ವಿದ್ಯಾಪೀಠ ಶಾಲೆಯಿಂದ ಬಂದಿದ್ದೇವೆ. ನಾವೆಲ್ಲರೂ ಎಂಟನೇ ತರಗತಿಯಲ್ಲಿ ಓದುತ್ತಿದ್ದೇವೆ. ನಮ್ಮ ಶಾಲೆಯಲ್ಲಿ ನದಿಯನ್ನು ಸ್ವಚ್ಛ ಮಾಡಲು ಎಲ್ಲರೂ ಬನ್ನಿ ಅಂತ ಹೇಳಿದ್ರು. ನಾವೆಲ್ಲರೂ ಸ್ವಚ್ಛತೆಯನ್ನು ಮಾಡುತ್ತಿದ್ದೆವು. ಆವಾಗ ತುಂಬಾ ಕಸಗಳಿದ್ವು. ಯಾಕಂದ್ರೆ ನಾವೆಲ್ಲ ಹಾಗೆಲ್ಲ ಹಾಕ್ಬಾರ್ದು ಕಸಗಳನ್ನೆಲ್ಲ. ನಾ ಸಹ ಹಾಕ್- ಹಾಕ್ತಾ ಇದ್ದೆ, ಈಗ ನಾ ಹಾಕುದು ಹಾಕುದಿಲ್ಲ. ನೀವು ಸಹ ಹಾಕ್ಬೇಡಿ.
ಪರಿಶುದ್ಧ ಪ್ರಕೃತಿ ಬದುಕಿಗೆ ಆಸರೆ.